ನಿನ್ನಂತಾಗಬೇಕು ಕನಕ, ನಿನ್ನಂತಾಗಬೇಕು, ನಿನ್ನಂತಾಗಬೇಕು ಕನಕ, ನಿನ್ನಂತಾಗಬೇಕು. ಕುರುಡರ ಗುಂಪಿನಲ್ಲಿ ಆನೆಯಂತಿರಬೇಕು, ಕಿವುಡರ ಸಂಘದಲ್ಲಿ ಶಬ್ದದಂತಿರಬೇಕು, ದೊಡ್ಡವರ ಗುಂಪಿನಲ್ಲಿ ದೊಡ್ಡವರ ಗುಂಪಿನಲ್ಲಿ ದಡ್ಡನಂತಿರಬೇಕು. ನಿನ್ನಂತಾಗಬೇಕು ಕನಕ, ನಿನ್ನಂತಾಗಬೇಕು, ನಿನ್ನಂತಾಗಬೇಕು ಕನಕ, ನಿನ್ನಂತಾಗಬೇಕು. ಬಹುದಿನಗಳು ಕೇಳಿದರು ಅರಿಯದ ವಿದ್ಯೆ ನಿನಗೆ ತಾನೆ ತಾನಾಗಿ ತಿಳಿಯಿತು ನೋಡ. ಬಹುದಿನಗಳು ಹೇಳಿದರು ಅರಿಯದ ವಿದ್ಯೆ ನಿನಗೆ ತಾನೆ ತಾನಾಗಿ ತಿಳಿಯಿತು ನೋಡ. ದೇವರಿಲ್ಲದ ಜಾಗ ಯಾರು ನೋಡದ ಇಂಬು, ದೇವರಿಲ್ಲದ ಜಾಗ ಯಾರು ನೋಡದ ಇಂಬು, ಎಲ್ಲರಿಗೆ ಸಿಕ್ಕಿರಲು ನಿನಗೆ ಸಿಗಲಿಲ್ಲ ನೋಡ. ಎಲ್ಲರಿಗೆ ಸಿಕ್ಕಿರಲು ನಿನಗೆ ಸಿಗಲಿಲ್ಲ ನೋಡ. ನಿನ್ನಂತಾಗಬೇಕು ಕನಕ, ನಿನ್ನಂತಾಗಬೇಕು, ನಿನ್ನಂತಾಗಬೇಕು ಕನಕ, ನಿನ್ನಂತಾಗಬೇಕು.
ಇವತ್ತಿನ ಈ ಕಾರ್ಯಕ್ರಮಕ್ಕೆ ನಮ್ಮ ಹೊಸಕೋಟೆ ವಕೀಲರ ಸಂಘದ ಎಲ್ಲ ವಕೀಲರು, ವಿಶೇಷವಾಗಿ ಅಧ್ಯಕ್ಷರು, ಪದಾಧಿಕಾರಿಗಳು, ವೆಂಕಟಸ್ವಾಮಿ ಅವರು, ಎಲ್ಲ ಹಿರಿಯ ಕಿರಿಯ ಎಲ್ಲ ವಕೀಲರು ನನ್ನನ್ನ ಇವತ್ತು ಈ ಒಂದು ಕಾರ್ಯಕ್ರಮಕ್ಕೆ ಆಹ್ವಾನಿಸಿದ್ರು. ನಾನು ಭಕ್ತ ಕನಕದಾಸರ ಬಗ್ಗೆ, ಅವರ ನಡೆ ನುಡಿಯ ಬಗ್ಗೆ, ಅವರ ಸಮಾಜವನ್ನ ಕಟ್ಟಿದ ಬಗ್ಗೆ ಕೀರ್ತನೆಗಳ ಮುಖಾಂತರ ಈ ಸಮಾಜವನ್ನ ಎಚ್ಚರಿಸುವ ಒಂದು ಕಾರ್ಯವನ್ನ ಮಾಡಿದ್ರು ಅಂತ ಹೇಳಿ ನಾನು ಕೂಡ ಅವರ ಕೀರ್ತನೆಯಿಂದ ಪ್ರಭಾವಿತನಾಗಿ ಇವತ್ತು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದೆ. ಬಹಳ ಅಚ್ಚುಕಟ್ಟಾಗಿ ವಕೀಲರೆಲ್ಲರೂ, ತಾವೆಲ್ಲ ನೋಡ್ತಾ ಇದ್ದೀರಿ, ಇಲ್ಲ, ಬಹಳ ಅಚ್ಚುಕಟ್ಟಾಗಿ ನಿರ್ವಹಿಸಿದ್ದಾರೆ. ಬಹಳ ಸಂತೋಷ ಆಯಿತು. ಮತ್ತೊಮ್ಮೆ ಎಲ್ಲರಿಗೂ ಭಕ್ತ ಕನಕದಾಸರ ಜಯಂತ್ಯುತ್ಸವದ ಶುಭಾಶಯಗಳು.
16ನೇ ಶತಮಾನದಲ್ಲಿ ಸಂವಿಧಾನ ಪರಿಕಲ್ಪನೆ.
ಈಗಲ್ಲ, ಅಥವಾ ಕನಕದಾಸರ ಕಾಲದಿಂದನೂ ಅಲ್ಲ, ಅಥವಾ ಬಸವಣ್ಣವರ ಕಾಲದಿಂದನೂ ಅಲ್ಲ, ಅಥವಾ ಬುದ್ಧನ ಕಾಲದಿಂದನೂ ಅಲ್ಲ, ಇದು ಶತಶತಮಾನಗಳಿಂದ ಯಾವಾಗ ನಮಗೆ ನಾಗರಿಕತೆಯ ಒಂದು ಜ್ಞಾನ ಬಂದಿದೆಯೋ ಅವತ್ತಿನಿಂದ ಮೇಲು ಕೀಳು, ನಾನು ಶ್ರೇಷ್ಠ ಮತ್ತೊಬ್ಬ ಕನಿಷ್ಠ, ನಾನು ಮೇಲು ಮತ್ತೊಬ್ಬ ಕೀಳು ಅನ್ನುವ ಒಂದು ಏನು ಮಾನಸಿಕ ಸ್ಥಿತಿ ಇತ್ತಲ್ಲ, ಆ ಮಾನಸಿಕ ಸ್ಥಿತಿ ಅದರ ವಿರುದ್ಧ ಒಂದು ಆಂದೋಲನವಾಗಿ ಬುದ್ಧ, ಬಸವ, ಅಂಬೇಡ್ಕರ್, ಕನಕದಾಸನಂತ ಶ್ರೇಷ್ಠ ದಾಸರು ಹೋರಾಡ್ತಾ ಬಂದರು. ಇನ್ನೂ ಕೂಡ ನಮ್ಮ ಸಮಾಜದಲ್ಲಿ ನಾವು ಈ ಜಾತಿಯ ವ್ಯವಸ್ಥೆಯನ್ನು ನಾವು ನೋಡ್ತಾ ಇದ್ದೇವೆ. ಜಾತಿ ವ್ಯವಸ್ಥೆಯಿಂದ ಮೇಲು ಕೀಳು, ನಾನು ಹೆಚ್ಚಿಗೆ ಮತ್ತೊಬ್ಬ ಕಡಿಮೆ ಅನ್ನುವ ಒಂದು ಈಗಲೂ ಕೂಡ ನಾವು ನೋಡ್ತಾ ಇದ್ದೇವೆ. ಇದು ನಮ್ಮ ಮನಸ್ಸು ಶುದ್ಧಿ ಆಗ್ಬೇಕು. ಈಗ ಕೀರ್ತನೆಗಳ ಮುಖಾಂತರ, ವಚನಗಳ ಮುಖಾಂತರ ಬಸವಣ್ಣವರು, ಕನಕದಾಸರು ಹೇಳಿದರು. ಆದ್ರೆ ನಮ್ಮ ಮನಸ್ಸು ಕೂಡ ಶುದ್ಧ ಆಗ್ಬೇಕು. ಜಾತಿಯ ಎಲ್ಲೆಯನ್ನು ಮೀರಿ ನಾವು ಸಮಾಜವನ್ನ ಕಟ್ಟುವಲ್ಲಿ ಒಂದು ಪ್ರಯತ್ನ ಮಾಡಬೇಕು.